ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಇವತ್ತೊಂದು ಟಾಪಿಕ್ ತೊಗೊಂಬಂದಿದ್ದೀನಿ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ ಬಾಯ್ಸ್ ಎಲ್ಲ ಏನಂತಂದರೆ, ನೀವು ಹೆಣ್ಣು ಕೊಡ್ತಾಯಿಲ್ಲ ಒಂದು ವೀಡಿಯೋ ಮಾಡಾಕಿದ್ನಲ್ಲ, ಆ ವಿಡಿಯೋದಲ್ಲಿ ನಮಗೆಲ್ಲ ಕೇಳ್ತವ್ರೆ, ನಮಗೆ ಹೆಣ್ಣೇ ಕೊಡ್ತಾಯಿಲ್ಲ, ಯಾವ ಹೆಣ್ಣು ಒಪ್ತಾಯಿಲ್ಲ, ಏನು ಮಾಡಬೇಕು, ನಾವು ಮದುವೆ ಆಗಬೇಕು ಅಂತಂದರೆ ಅದ್ರ ಬಗ್ಗೆ ನಮಗೇನಾದರೂ ಮಾಹಿತಿ ಕೊಡಿ ಅಂತ ಕೇಳ್ತಾಯಿದ್ದಾರೆ. ನಾನು ಹೇಳಬೇಕು ಅಂತಂದರೆ ಅದ್ರ ಬಗ್ಗೆ ಏನು ಅಂತಂದರೆ, ಇವಾಗ ಆಲ್ಮೋಸ್ಟು ಹಿಂದೆ ಒಂದು ಗಾದೆ ಇದೆ, ಮದುವೆ ಮಾಡಬೇಕು ಅಂದರೆ ಒಂದು ಸುಳ್ಳು ಹೇಳಿ ಒಂದು ಮದುವೆ ಮಾಡಿದ್ರು ನಡೆಯುತ್ತೆ ಅಂತ ಗಾದೆ ಮಾತಿದೆ ಅಲ್ವಾ. ಹಾಗೆ ಇವಾಗ ನಿಜ ಹೇಳಿದ್ರೆ ಯಾರೂ ಒಪ್ಪಲ್ಲ. ಇವಾಗ ಹಳ್ಳೀಲಿರೋರ್ಗಂತೂ ಎಣ್ಣೆ ಕೊಡ್ತಾಯಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಒಂದೊಂದು ಹಳ್ಳೀಲೂ ಮೂವತ್ತು ಜನ ನಲ್ವತ್ತು ಜನ ಗಂಡು ಮಕ್ಕಳಿದ್ದಾರೆ, ತುಂಬ ಜನ ಇದ್ದಾರೆ, ಹೆಣ್ಣು ಎಲ್ಲೂ ಕೊಡ್ತಾಯಿಲ್ಲ, ಹಳ್ಳೀಲಿದ್ದಾರೆ ಅಂದರೆ ಯಾರೂ ಒಪ್ತಾನೇ ಇಲ್ಲ ಅಂತ ಹೇಳ್ತಿರ್ತಾರೆ. ನನಗೆ ತುಂಬ ಜನ ಕಮೆಂಟಲ್ಲಿ ಕೇಳಿದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡಬೇಕು ಅಂತಲೇ ಇವತ್ತು ವಿಷಯನ ಶೇರ್ ಮಾಡ್ತಾಯಿದ್ದೀನಿ. ಹೆಣ್ಣು ಕೊಡ್ತಾಯಿಲ್ಲ ಅನ್ನೋದ್ರಿಂದನೇ ಎಷ್ಟೋ ಜನ ತುಂಬ ಜನ ಡಿಪ್ರೆಷನ್ಗೆ ಹೋಗ್ತಾನೆ ಇದ್ದಾರೆ ಗಂಡು ಮಕ್ಕಳು. ಈಗ ಏನು ಅಂತಂದರೆ ಅವ್ರ ಮದುವೆ ಆಗಿಲ್ಲ ಅಂದರೆ ಅಕ್ಕಪಕ್ಕದವ್ರಿಗೆ ತುಂಬ ತಲೆನೋವಾಗ್ಬಿಟ್ಟಿದೆ. ಒಂದು ಇನ್ನೂ ಮದುವೆ ಸೆಟ್ಟಾಗಿಲ್ಲ, ಇನ್ನೂ ಮದುವೆ ಮಾಡಿಲ್ವಾ, ಏನಕ್ಕೆ ಏನಕ್ಕೆ ಅಂತ ಎಲ್ಲರೂ ಕೇಳ್ತಿರ್ತಾರಲ್ಲ, ಅವ್ರಿಗೊಂಥರ ಬೇಜಾರಾಗ್ತಾ ಇರ್ತದೆ. ಈಗೆಲ್ಲರೂ ಹೊರಗಡೆ ಒಂದು ಎಲ್ಲೂ ಹೋಗಂಗಿಲ್ಲ, ಎಲ್ಲಾದರೂ ಒಂದು ಮದುವೆಗೆ ಹೋಗಂಗಿಲ್ಲ, ಎಲ್ಲಾದರೂ ಒಂದು ಫಂಕ್ಷನ್ಗೆ ಹೋಗಲ್ಲ. ಒಂದು ಮದುವೆ ಆಗಿಲ್ಲ ಅಂತಂದರೆ ಸಡನ್ನಾಗಿ ಕೇಳೋದೆ ಅದನ್ನು, ಇನ್ನೂ ನಿನ್ನ ಮದುವೆ ಸೆಟ್ಟಾಗಿಲ್ವಪ್ಪ, ಯಾರೂ ಹೆಣ್ಣು ಸಿಕ್ಕಿಲ್ವಾ ನಿನಗೆ ಅಂತ ಕೇಳ್ತಾರೆ. ಆವಾಗ ಹತ್ತು ಜನದ ಮುಂದೆ ಕೇಳಿದಾಗ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಇದು ನಡೀತಾನೇ ಇದೆ ತುಂಬ. ಹಾಗಾಗಿ ಎಷ್ಟೋ ಜನ ಗಂಡು ಮಕ್ಕಳು ನನಗೆ ಈ ಥರ ಕಮೆಂಟಲ್ಲಿ ಕೇಳಿದರೆ ಹೆಣ್ಣು ಸಿಗಬೇಕು ಅಂದರೆ ಏನು ಮಾಡಬೇಕು ಹೇಳಿ ಅಂತ. ನಿಜವಾಗ್ಲೂ ನಿಜ ಹೇಳಿದ್ರೆ ಯಾರೂ ಒಪ್ಪಲ್ಲ. ನೀವೀಗ ಹಳ್ಳೀಲಿದ್ದೀನಿ ಅಂತಂದರೆ ಈಗ ಒಂದು ತಿಂಗಳು ಎರಡು ತಿಂಗಳು ಮಟ್ಟಿಗೆ ಬೆಂಗಳೂರು ಬಂದು ಸೇರ್ಕೊಳ್ಳಿ, ಬೆಂಗಳೂರಲ್ಲಿದ್ದೀನಿ ಅಂತೇಳಿ ಸುಳ್ಳು ಹೇಳ್ಕೊಳ್ಳಿ, ಬೆಂಗಳೂರಲ್ಲಿದ್ದೀನಿ ಈ ಥರ ಕೆಲಸದಲ್ಲಿದ್ದೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಒಂದು ಹೆಣ್ಣು ನೋಡಿ ಮದುವೆ ಮಾಡ್ಕೊಳ್ಳಿ. ಏನು ತಪ್ಪೇನಿಲ್ಲ, ಒಂದು ಸುಳ್ಳು ಹೇಳಿದ್ರೆ ಏನೂ ಆಗಲ್ಲ. ಇವಾಗ ಹೆಣ್ಣು ಸಿಗ್ತಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಎಲ್ಲ ಸಿಟಿ ಸಿಟಿ ಅಂತ ತುಂಬ ಜನ ಸಿಟಿ ಕಡೆ ಬಿದ್ದುಬಿಟ್ಟಿದ್ದಾರೆ. ಹಂಗಾಗಿ ಆಮೇಲೆ ಹೆಣ್ಮಕ್ಳು ಹೇಳ್ಬೋದು, ಈ ಥರ ಎಲ್ಲ ಹೇಳ್ಕೊಡ್ತಾ ಇದ್ದೀರಲ್ಲ ತಪ್ಪಲ್ವ ನೀವು ಅಂತ ಹೇಳ್ತಾ ಇದ್ದೀರಿ. ತಪ್ಪಂತಲ್ಲ, ಅವ್ರ ಕಡೆ ಮನೆ ಕಡೆ ಎಲ್ಲ ಪ್ರಾಪರ್ಟಿ ಇರುತ್ತೆ, ಚೆನ್ನಾಗೇ ಇರ್ತಾರೆ, ಓದಿರ್ತಾರೆ, ಎಲ್ಲ ಸಿಟಿಲೇ ಇರಬೇಕು ಅಂತಂದರೆ ಹಳ್ಳಿ ವ್ಯವಸಾಯ ಮಾಡೋರು ಯಾರಲ್ವ. ಹಂಗಾಗಿ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ತುಂಬ ಜನ ಸುಳ್ಳು ಹೇಳಿ ಮದುವೆ ಮಾಡಿಕೊಂಡು ಚೆನ್ನಾಗೂ ಇದ್ದಾರೆ. ಈಗ ನಾನು ಬೆಂಗಳೂರಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತ ಹೇಳಿ ಮದುವೆ ಮಾಡ್ಕೊಂಡಾದಮೇಲೆ ಗೊತ್ತಾಗಿ ಈಗ ಆ ಥರ ಕೇಸಸ್ಗಳು ನಾನು ತುಂಬ ನೋಡಿದ್ದೀನಿ, ಅವರು ಚೆನ್ನಾಗಿದ್ದಾರೆ. ಹಂಗೆ ತುಂಬ ಹೆಣ್ಣು ಸೆಟ್ಟಾಗ್ತಾಯಿಲ್ಲ ಅನ್ನೋರಿಗೆ ಇದೊಂದು ಮಾಡ್ಬೋದು ಅಂತ ಹೇಳ್ತೀನಿ. ಏನಿಲ್ಲ, ಒಂದು ಸುಳ್ಳು ಹೇಳಿದ್ರೆ ಏನು ತಪ್ಪೇನಾಗಲ್ಲ. ಅವನೇನು ಕೊಳ್ತನ ಮಾಡಿರ್ತಾನ, ಕೊಲೆ ಮಾಡಿರ್ತಾನ, ಆಮೇಲೆ ಗೊತ್ತಾದ್ಮೇಲೆ ಏನೂ ಆಗಲ್ಲ. ಒಳ್ಳೆ ಹೆಣ್ಮಕ್ಳಾದರೆ ಒಪ್ಕೊತಾರೆ, ಏನು ತಲೆ ಕೆಡಿಸ್ಕೊಳ್ಳಲ್ಲ, ಆ ಥರ ಏನಿಲ್ಲ ಅಂತ ಅಂದ್ಕೊಂಡು ನಾನು ಈ ವಿಷಯ ಹೇಳ್ತಾಯಿದ್ದೀನಿ. ಅದು ನಿಮಗೆ ಬಿಟ್ಟಿರೋದು, ತಗೊಳ್ಳೋದು ಬಿಡೋದು ನನ್ನ ಕಡೆಯಿಂದ ಒಂದು ರೀಸನ್ ಕೊಟ್ಟೆ ಅಷ್ಟೇ. ಈಗ ಆಗಿದೆ, ಎಷ್ಟೋ ಜನ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು ಚೆನ್ನಾಗೂ ಇದ್ದಾರೆ ಇವಾಗ, ಇಲ್ಲ ಅಂತಲೇ ಹೇಳಲ್ಲ. ಹಂಗಾಗಿ ಈಗ ಅದೇ ಕಾರಣ ಆಗ್ಬಿಟ್ಟಿದೆ. ನನ್ಗೆ ನಿಜ ಕ ಒಂದೊಂದು ಕಮೆಂಟ್ ಹಾಕ್ತಿರ್ತಾರೆ, ನೋಡ್ತಾಯಿದ್ರೆ ಏನು ಹೇಳಬೇಕು, ಅವ್ರಿಗೇನು ಆನ್ಸರ್ ಕೊಡಬೇಕು ಅನ್ನೋದೇ ನನಗೆ ಗೊತ್ತಾಗಲ್ಲ. ಆಮೇಲೆ ಹುಡುಗಿರ್ನ ಹೆಂಗೆ ನಂಬೋದು, ಹಾಗೆ ಹಿಂಗೆ ಅಂತಾರೆ. ನಂಬಿಕೆ ಇಡಬೇಕು ನೀವು, ಹೆಂಗೆ ನಂಬೋದು ಅಂತಂದರೆ ಹೇಳೋಕ್ಕಾಗಲ್ಲ, ನಂಬಿಕೆ ಇಡಬೇಕು. ಒಂದು ಹುಡುಗಿ ಜೊತೆ ನೀವು ಒಂದು ಮಾತಾಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ, ಅವ್ರ ಜೊತೆ ಮಾತುಕತೆ ಆಡಿದ್ಮೇಲೆ ಅವ್ರು ಏನು ಏನು ಅಂತ ತಿಳ್ಕೊಬಿಡ್ಬೋದು ನಿಮಗೆ. ಒನ್ ಅವರ್ ಎರಡು ಅವರ್ ಮಾತಾಡ್ತಿದ್ದಂಗೆ ಅವ್ರ ಮಾತು ಹೇಗಿರುತ್ತೆ ಅನ್ನೋದು ಅದ್ರ ಮೇಲೆ ನೀವು ತಿಳ್ಕೊಬೋದು, ಇವರು ಏನು ಎತ್ತ ಅನ್ನೋದು. ಒಂದೊಂದು ಒಬ್ಬೊಬ್ರು ಹೇಳ್ತಾರೆ, ಒಂದು ಮನುಷ್ಯನ ಒಂದು ಸಲ ನೋಡಿಬಿಟ್ರೆ ಅವ್ರು ಏನು ಅಂತ ನಂಗೆ ಗೊತ್ತಾಗುತ್ತೆ ಅಂತ. ಹಂಗೆ ಒಬ್ಬೊಬ್ರ ಮೈಂಡ್ ಒಂದೊಂದು ಥರ ಇರುತ್ತೆ, ಅದನ್ನು ಅವ್ರವ್ರ ಥಿಂಕಿಂಗ್ ಬಿಟ್ಟಿದ್ದು. ನಾನು ಹೇಳೋದು ಹಂಗಂತಿರ್ತಾರೆ. ಈಗ ನಾವೆಲ್ಲ ಪರೀಕ್ಷೆ ಮಾಡಿ ಮಾಡ್ಕೋಬೇಕು ಅಂದರೆ ಅದೆಲ್ಲ ಆಗಲ್ಲ. ಈಗ ಈಗ ನಾವೆಲ್ಲೋ ಇಟ್ಟಿರ್ತೀವಿ, ನಾವೆಲ್ಲೋ ಇರ್ತೀವಿ, ಅವರೆಲ್ಲೋ ಇರ್ತಾರೆ. ಇವಾಗ ನಾವು ಇಪ್ಪತ್ತು ವರ್ಷ ತಂದೆ ತಾಯಿ ಸಾಕಿ ಬೆಳೆಸಿರ್ತಾರೆ, ನಾವೊಂದು ಊರಲ್ಲಿ ಇರ್ತೀವಿ. ಈಗ ನಮಗೆ ಒಂದು ಒಂದು ಹುಡುಗನ ನೋಡ್ತಾರೆ ಅಂತ ಇಟ್ಕೊಳ್ಳಿ, ಅವ್ರು ಯಾವುದೋ ಊರು, ನಾವು ಯಾವ ಊರು. ಆವಾಗ ನಾವು ಅಷ್ಟು ವರ್ಷ ಪರಿಚಯನೇ ಇಲ್ದಿದ್ದರನ್ನ ಅವ್ರನ್ನ ನಂಬಿ ನಾವು ಅವ್ರ ಮನೆಗೆ ಹೋಗ್ತೀವಿ ಅಲ್ವಾ? ಹಾಗಾಗಿ ಅದು ಯಾವ ನಂಬಿಕೆ ಮೇಲೆ ಕಳಿಸ್ತಾರೆ ಹೇಳಿ? ಮನೆತನ ನೋಡಿ ಏನೋ ಚೆನ್ನಾಗಿದ್ದಾರೆ, ಏನೋ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಮ್ಮನ್ನು ಕಳಿಸ್ಕೊಡ್ತಾರಲ್ವ? ಹಂಗಾಗಿ ಒಂದು ನಂಬಿಕೆ ಇಡಬೇಕು, ಯಾವುದೇ ಆದರೆ ನಂಬಿಕೆ ಇಟ್ಕೊಂಡು ಹೋದರೆ ಎಲ್ಲ ಒಳ್ಳೆಯದಾಗುತ್ತೆ, ಏನೂ ತೊಂದರೆ ಆಗಲ್ಲ. ಖಂಡಿತವಾಗ್ಲೂ ಹೆಣ್ಣು ಸಿಕ್ಕುತ್ತೆ. ಅಂದರೆ ಒಬ್ಬೊಬ್ರಿಗೆ ಲೇಟಾಗುತ್ತೆ, ಒಬ್ಬೊಬ್ರಿಗೆ ಬೇಗ ಸಿಗುತ್ತೆ ಅಷ್ಟೇ. ಏನಿಲ್ಲ, ಸಿಕ್ಕೇ ಸಿಗುತ್ತೆ. ಒಂದು ಹೆಣ್ಣಿಗೆ ಒಂದು ಗಂಡು ಅನ್ನೋದು ಇದ್ದೇ ಇರುತ್ತೆ, ಖಂಡಿತ ಸಿಗುತ್ತೆ. ಒಂದು ಗಂಡಿಗೆ ಒಂದು ಹೆಣ್ಣು ಅನ್ನೋದು ಇದ್ದೇ ಇರುತ್ತೆ. ಅದು ದೇವ್ರ ಮೇಲೆ ವರ ಕೊಟ್ಟಾಗಲೇ ನಮಗೆ ಅದು ಆಗೋದು, ಆ ಸಮಯಕ್ಕೆ ತಕ್ಕಂತೆ ಹಾಗೇ ಆಗುತ್ತೆ. ನೀವು ಡಿಪ್ರೆಷನ್ಗೆಲ್ಲ ಹೋಗ್ಬಾರ್ದು. ತುಂಬ ಜನ ಅವ್ರುಗಳೇ ನಮಗೆ ಕಮೆಂಟ್ ಮಾಡ್ತಿರೋದು, ನಮಗೊಂದು ಹೆಣ್ಣು ಕೊಡಿಸಿ, ಒಂದು ಹೆಣ್ಣು ಕೊಡಿಸಿ ಅಂತ. ನಾವು ಕೊಡಿಸುವಂಥದ್ದು ಅಂದರೆ ಏನೋ ಒಂದು ಅಂಗಡಿ ಸಿಗುತ್ತೆ ಅಂದರೆ ತೊಗೊಂಬಂದು ಇಲ್ಲಿದೆ ಅಂತ ಹೇಳಿ ತೋರಿಸ್ಬಿಡ್ಬೋದು. ಈಗ ಒಂದು ಮನೆ ಹುಡುಗಿ ಐತೆ ಅಂದರೆ ನಾವು ಹೇಳ್ಬೋದು, ಅದು ಅವ್ರ ಮನೆ. ಈಗ ಒಬ್ಬರು ಕಮೆಂಟಲ್ಲಿ ಹಾಕಿದರು, ತಂದೆ ಹುಡುಗಿ ಒಪ್ಪಿದ್ರೂ ತಂದೆ ತಾಯಿನೇ ಒಪ್ಪಲ್ಲ, ಇವತ್ತು ನಾನು ಚೆನ್ನಾಗಿರೋರು ಕೊಡಬೇಕು, ಹುಡುಗ ಕೆಲಸದಲ್ಲಿಲ್ಲ, ಒಳ್ಳೆ ರಿಚ್ ಆಗಿರೋನು ಕೊಡಬೇಕು ಅಂತ ತಂದೆ ತಾಯಿಯೇ ಮಾಡ್ತಾಯಿದ್ದಾರೆ ಅಂತ ತುಂಬ ಜನ ತಂದೆ ತಾಯಿಗೇ ಕಮೆಂಟ್ ಹಾಕಿದ್ದಾರೆ. ತಂದೆ ತಾಯಿನೇ ಸರಿ ಇಲ್ಲ ಅನ್ನೋದು. ಅವ್ರ ಮನಸ್ಸು ಏನು ಅಂತಂದರೆ, ನಾವು ಕಷ್ಟಪಡ್ತಾಯಿದ್ದೀವಿ, ನನ್ನ ಮಕ್ಕಳು ಚೆನ್ನಾಗಿರಲಿ ಅನ್ನೋದೊಂದು ಯೋಚನೆ ಮಾಡ್ತಾರೆ ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಏನಿರಲ್ಲ, ಅಷ್ಟೇ ಅವ್ರು ಯೋಚನೆ ಮಾಡೋದು. ನೀವು ಹೇಳೋದು ಕರೆಕ್ಟೇ, ತಂದೆ ತಾಯಿ ಏನು ಹೇಳ್ತಾರೆ ಅವ್ರ ಮಕ್ಕಳು ಒಪ್ಕೊತಾರೆ ಅಂತ ಅನ್ಕೋಬೋದು. ಎಲ್ಲರ ಮಕ್ಕಳು ಒಪ್ಪಲ್ಲ, ಒಂದೊಂದು ಹುಡುಗಿ ಮನಸ್ಸು ಬೇರೆ ಬೇರೆ ರೀತಿ ಇರುತ್ತೆ, ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರಲ್ಲ. ಹಂಗಾಗಿ ನಿಜವಾಗ್ಲೂ ಹೆಣ್ಮಕ್ಳಿಗೂ ಬೇಗ ಮದುವೆ ಸೆಟ್ಟಾಗದೆ ಎಷ್ಟೋ ಜನ ಇದ್ದಾರೆ, ನನಗೂ ಒಳ್ಳೆ ಹುಡುಗ ಸಿಕ್ಕಿಲ್ಲ ಅಂತ ಅನ್ನೋರು ಇದ್ದಾರೆ.
ಕೆಲವರು ಒಂದೆರಡು ಹುಡುಗಿರು ನನಗೆ ಕಮೆಂಟ್ ಹಾಕಿದ್ದಾರೆ, ನನಗೂ ಒಳ್ಳೆ ಓದು ಸಿಗ್ತಾಯಿಲ್ಲ ನೋಡ್ತಾಯಿದ್ರೆ ಹಾಗೆ ಹೇಗೆ ಅಂತ. ಇವಾಗ ಏನು ಅಂದರೆ ಎಜುಕೇಷನ್ ಒಂದು ದೊಡ್ಡ ಫೀಲ್ಡ್ ಆಗಿಬಿಟ್ಟಿದೆ, ಎಲ್ಲ ಚೆನ್ನಾಗಿ ಓದ್ಬಿಡ್ತಾರೆ, ಈಗ ಎಜುಕೇಷನ್ ಮಾಡಿಬಿಡ್ತಾರೆ. ಹಂಗಾಗಿ ಏನು ಅಂತಂದರೆ ಈಗ ಓದದೇ ಇದ್ದೋರು ಹುಡುಗರು ಅದು ಇದು ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ. ನಾನು ಎಜುಕೇಷನ್ ಮಾಡಿದ್ದೀನಿ, ನನಗೆ ಎಜುಕೇಷನ್ ಮಾಡಿರೋ ಹುಡುಗನೇ ಬೇಕು ಅನ್ನೋ ಥರ ಥಿಂಕ್ ಮಾಡ್ತಾರೆ. ಆ ಥರನೇ ಬೇಕು ಅಂತ ಹುಡುಕೊಂಡು ಹೋದರೆ ಇಲ್ಲಿ ಹಳ್ಳೀಲಿರೋರಿಗೆ ಓದದೇ ಹೋದವ್ರಿಗೆ ಹುಡುಗಿನೇ ಸಿಗಲ್ಲ ಅನ್ನೋದೊಂದು ಅನ್ನೋ ಥರ ಅನಿಸ್ಬಿಡುತ್ತೆ. ಇವಾಗ ಜಾಸ್ತಿ ಎಲ್ಲರೂ ಓದ್ತಿದ್ದಾರೆ, ಅದೇ ಮೇಯ್ನ್. ಈಗ ಈ ಇಲ್ಲಿ ಎಲ್ಲರೂ ಓದ್ಕೊಂಡು ಎಲ್ಲರೂ ಇದು ಮಾಡ್ತಾರೆ. ಎಜುಕೇಷನ್ ಚೆನ್ನಾಗಿ ಓದಿರೋರು ವ್ಯವಸಾಯ ಮಾಡ್ತಾಯಿದ್ದಾರೆ. ಅವರು ಅಗ್ರಿಕಲ್ಚರೆಲ್ಲ ಓದ್ಕೊಂಡು ಊರಲ್ಲೇ ವ್ಯವಸಾಯ ಮಾಡಿಕೊಂಡು ಬಿಸ್ನೆಸ್ ಮಾಡಿಕೊಂಡು ಈಗ ಬೆಂಗಳೂರಿಗಿಂತ ಎರಡು ದುಪ್ಪಟ್ಟು ಸಂಪಾದನೆ ಮಾಡ್ತಿದ್ದಾರೆ ಹಳ್ಳಿಯಲ್ಲಿ. ಅಂದರೆ ನಮ್ಮ ಜನಗಳಿಗೆ ಗೊತ್ತಾಯ್ತಲ್ಲ ಹಳ್ಳಿಯಲ್ಲಿ ದುಡಿಮೆ ಜಾಸ್ತಿ ಇದೆ ಅನ್ನೋದು ಯಾರಿಗೂ ಗೊತ್ತಾಯ್ತಲ್ಲ. ಏನು ಅಂದರೆ ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅನ್ನೋದು ಒಂದೇ ಅವ್ರು ಯೋಚನೆ ಮಾಡೋದು. ನಿಜವಾಗ್ಲೂ ಸಂಪಾದನೆ ಅಲ್ಲಿ ಖರ್ಚು ಕಮ್ಮಿ, ಸಂಪಾದನೆ ಜಾಸ್ತಿ. ಇಲ್ಲಿ ಸಿಟೀಲಿ ಖರ್ಚು ಜಾಸ್ತಿ, ಸಂಪಾದನೆ ಕಮ್ಮಿ, ಉಳಿಯೋದು ಕಮ್ಮಿ, ಖರ್ಚು ಜಾಸ್ತಿ ಇರುತ್ತೆ. ನೀವು ಎಷ್ಟೇ ಸಂಪಾದನೆ ಮಾಡಿದ್ರೂ ಉಳಿತಾಯ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇವಾಗ ಹಳ್ಳಿ ಕಡೆಯೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಾರೆ ಹೆಣ್ಮಕ್ಳನ್ನ, ಯಾರೂ ಹೊರಗಡೆ ಕಳಿಸಲ್ಲ. ಅವ್ರು ಹೇಗಿರಬೇಕು ಹೇಗೆ ಇರ್ತೀನಿ ಅಂತಾರೆ ಅದೇ ಥರ ಇರೋ ಥರ ನೋಡ್ಕೊತಾರೆ. ಗಂಡು ಮಕ್ಕಳು ತುಂಬ ಪ್ಯೂರಾಗಿ ನೋಡ್ಕೊತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಬೆಂಗಳೂರಲ್ಲಿ ಏನು ಅಂತಂದರೆ, ಬೆಂಗಳೂರೇ ಅಂತಲ್ಲ ಸಿಟಿ ಅಂತ ಏನು ಅಂತಂದರೆ, ಇಲ್ಲಿ ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಿಮ್ಗೆ ದುಡ್ಡು. ಹೊರಗಡೆ ಹೋಗಿ ಗಂಡ ಹೆಂಡ್ತಿ ಇಬ್ಬರು ಸಂಪಾದನೆ ಮಾಡಿದ್ರೆ ಮಾತ್ರ ಲೈಫ್ ಚೆನ್ನಾಗಿರೋದು. ಏನು ಅಂತಂದರೆ ಒಬ್ಬೊಬ್ಬರು ಬೇಕಾದಂಗೆ ಸಂಪಾದನೆ ಮಾಡ್ಬೋದು, ಅವರು ಹೆಂಡ್ತಿ ಕಳಿಸ್ದೆ ಚೆನ್ನಾಗಿರ್ಬೋದು. ಎಲ್ಲರೂ ಅದೇ ಥರ ಇರಲ್ಲ. ಮುಕ್ಕಾಲು ಪರ್ಸೆಂಟು ಗಂಡ ಹೆಂಡ್ತಿ ಇಬ್ಬರು ದುಡ್ಕೊಂಡೇನೆ. ಈಗ ಎಷ್ಟೋ ಜನ ಇಂಜಿನಿಯರಿಂಗ್ ಮಾಡಿರ್ತಾರೆ, ಗಂಡ ಹೆಂಡ್ತಿ ಇಬ್ಬರು ಇಂಜಿನಿಯರಿಂಗ್ ಇರ್ತಾರೆ, ಅವರು ಒಳ್ಳೆ ಕಂಪ್ನಿಗಳಿಗೆ ಹೋಗ್ತಿರ್ತಾರೆ. ಹಾಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಯಾರೋ ಒಬ್ಬರು ದುಡ್ಬಿಟ್ಟು ಯಾರೋ ಒಬ್ಬೊಬ್ಬರು ಇರೋದು, ಏನಾದರೂ ಮಾಡ್ತಾನೆ ಇರ್ತಾರೆ, ಸುಮ್ಮನೆ ಯಾರೂ ಕೂರಲ್ಲ. ಈಗ ಗಂಡ ಏನಾದರೂ ವ್ಯವಹಾರ ಮಾಡ್ತಾಯಿದ್ದಾರೆ ಅಂದರೆ ಹೆಂಡ್ತಿನ ಏನಾದರೂ ಬಿಸ್ನೆಸ್ ಮಾಡ್ತಿರ್ತಾರೆ. ಸುಮ್ಮನೆ ಯಾರೂ ಕೂರಲ್ಲ. ಹೆಣ್ಮಕ್ಳು ಇವತ್ತಿನ ಕಾಲದಲ್ಲಿ ಕುತ್ಕೊಂಡು ಯಾರೂ ತಿಂತಾಯಿಲ್ಲ. ನಿಜವಾಗ್ಲೂ ಮನೇಲಿ ಗೃಹಿಣಿಯಾಗಿ ಕೆಲಸ ಮಾಡಿದ್ರು ಅವ್ರು ಬೇರೆ ಏನಾದರೂ ಮಾಡ್ತಿರ್ತಾರೆ. ಹಂಗಾಗಿ ತುಂಬ ಅದೇ ಪ್ರಾಬ್ಲಮ್ಮು ಖಂಡಿತವಾಗ್ಲೂ ಸಿಗುತ್ತೆ, ಯೋಚನೆ ಮಾಡಬೇಡಿ. ಎಲ್ರಿಗೂ ಹುಡುಗಿ ಸಿಗುತ್ತೆ, ಒಂದು ಸ್ವಲ್ಪ ಸಮಯ ಇರುತ್ತೆ ಅಷ್ಟೇ. ಅವ್ರು ಕಮೆಂಟ್ ಹಾಕಿದ್ರಲ್ಲ ಅಂತ ಅವ್ರಿಗೊಂದು ಆನ್ಸರ್ ಕೊಟ್ಟೆ. ನೀವೇನಾದರೂ ತಪ್ಪು ತಿಳ್ಕೊಬೇಡಿ, ಏನಪ್ಪ ಇವರು ನಮ್ಗೆ ಈ ಥರ ಹೇಳ್ಬಿಟ್ರು ಅಂತ ಹೇಳ್ಬಿಟ್ಟು. ಏನಿಲ್ಲ, ನಿಜ ಹೇಳಿದ್ರೆ ಯಾರೂ ಒಪ್ಪಲ್ಲ ರೀ ಇವತ್ತು. ಸತ್ಯ ಹೇಳಿದ್ರೆ ಯಾರೂ ಒಪ್ಪಲ್ಲ. ಸುಳ್ಳು ಹೇಳಿ ತಕ್ಕಂತ ಒಂದು ನೆಮ್ಕೊಂಬಿಡ್ತಾರೆ. ನಿಜವಾಗ್ಲೂ ಇವತ್ತು ಹಂಗೆ ಆಗಿರೋದು. ಸತ್ಯ ಹೇಳಿ ಬದುಕೋಕ್ಕಾಗ್ತಿಲ್ಲ, ಸುಳ್ಳು ಹೇಳಿ ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ ಗೊತ್ತಾ. ಸುಳ್ಳಿಗೆ ಕಾಲ, ಸತ್ಯಕ್ಕಂತೂ ಕಾಲ ಕಾಲನೇ ಇಲ್ಲ. ನನ್ನ ಕಣ್ಮುಂದೆನೇ ಎಷ್ಟೋ ಸಲ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡೇ ಮಾಡ್ತಾರೆ, ಅವ್ರು ಚೆನ್ನಾಗೇ ನಡ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಆಗಿರೋದು ಈಗ. ಮೊದಲೇ ಹೇಳಲ್ವಾ, ಬಡವ್ರ ಮನೆ ಊಟ ಚಂದ, ಶ್ರೀಮಂತರ ಮನೆ ನೋಟ ಚಂದ ಅಂತ. ಹಾಗೆ ಮಾತಲ್ಲೇ ಹೊಟ್ಟೆ ತುಂಬಿಸ್ಬಿಡ್ತಾರೆ ಅವ್ರುಗಳು. ಹುಡುಗಿರೇ ಆಗಲಿ ಗಂಡು ಮಕ್ಕಳೇ ಆಗಲಿ ಎಲ್ಲರೂ ಅಷ್ಟೇ ಚೆನ್ನಾಗಿ ಮಾತಾಡಿ ಮಾತಾಡಿ ಹೊಟ್ಟೆ ತುಂಬಿಸ್ಬಿಡ್ತಾರೆ ಆ ಥರ. ಹಂಗಾಗಿ.
ತುಂಬ ಜನ ತುಂಬ ತುಂಬ ಕಮೆಂಟ್ ಮಾಡ್ತಾಯಿದ್ದೀರಾ ನನಗೆ, ಈ ಥರ ವಿಡಿಯೋ ಹಾಕಿ, ಈ ಥರ ವಿಡಿಯೋ ಹಾಕಿ ಅಂತ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ನನಗೆ ಗೊತ್ತಿರೋದನ್ನ ನಾನು ತಿಳಿಸ್ಕೊಡ್ತೀನಿ, ಕಮೆಂಟ್ ಹಾಕಿ, ಪರವಾಗಿಲ್ಲ. ಯಾರೋ ಇನ್ನೂ ಒಬ್ಬರು ನನಗೆ ಡೈವರ್ಸ್ ಜಾಸ್ತಿ ಏನಕ್ಕೆ ಆಗ್ತಿದೆ ಇತ್ತೀಚೆಗೆ, ಅದ್ರ ಬಗ್ಗೆ ಒಂದು ವಿಡಿಯೋ ಹಾಕಿ ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ರಿಸರ್ಚ್ ಮಾಡಿ ಹಾಕ್ತೀನಿ, ಅದನ್ನು ನೀವು ನೋಡ್ಬೋದು. ಮುಂದೆ ನಾನು ಬರುತ್ತೆ ವಿಡಿಯೋ, ತುಂಬ ಜನ ಕೇಳ್ತಾಯಿದ್ದೀರಿ, ಖಂಡಿತವಾಗ್ಲೂ ಹಾಕ್ತೀನಿ. ನಾನು ಈಗ ಸ್ವಲ್ಪ ದಿನ ವಿಡಿಯೋನ ಹಾಕೋಕ್ಕೆ ಆಗಿರಲಿಲ್ಲ, ನಮ್ಮಮ್ಮ ತೀರೋಗಿದ್ರು ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಹಾಕಿರಲಿಲ್ಲ. ಇವಾಗ ನಾನು ಒಂದು ವಾರದಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡಿದ್ರೆ ನಾನು ಹೆಚ್ಚು ಹೆಚ್ಚು ವಿಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟಿಂದನೇ ನಾವು ಮುಂದೆ ಬರೋಕ್ಕಾಗೋದು. ನೀವು ಯಾವ್ಯಾವ ವಿಷಯ ಅಂತ ನಮಗೆ ಕಮೆಂಟ್ ಹಾಕಿದ್ರೆ ನಿಜವಾಗ್ಲೂ ನಮ್ಗೆ ಆವಾಗಲೇ ತಲೆಗೆ ಹೋಗುತ್ತೆ, ಈ ಥರ ವಿಡಿಯೋ ಮಾಡಬೇಕು, ಈ ಥರ ಕೇಳಿದ್ದಾರೆ, ಇದಕ್ಕೆ ನಾನು ಒಂದು ಆನ್ಸರ್ ಕೊಡಬೇಕು ಅನ್ನೋದು ನಮ್ಮ ಮನಸ್ಸಿಗೆ ಬರುತ್ತೆ. ಹಂಗಾಗಿ ನೀವೇನು ಅನಿಸುತ್ತೆ ಅದನ್ನು ನಾನು ಕೇಳಿ ಖಂಡಿತವಾಗ್ಲೂ ನಾವು ಆನ್ಸರ್ ಮಾಡ್ತೀವಿ. ನಿಜವಾಗ್ಲೂ ಕೆಟ್ಟ ಕೆಟ್ಟಾಗಿ ಕಮೆಂಟ್ ಅಂತೂ ಮಾಡಬೇಡಿ, ಅದು ನಿಮ್ಮ ಮನಸ್ಥಿತಿಗೆ ಬಿಟ್ಟಿದ್ದು. ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ ಅದು ನಾನೇನು ಮಾಡೋಕ್ಕಾಗಲ್ಲ. ಅಲ್ಲೇ ನಿಮ್ಮ ವ್ಯಕ್ತಿತ್ವ ತೋರಿಸುತ್ತೆ ನಿಮ್ಮ ಕಮೆಂಟಲ್ಲೇ, ನೀವೇನು ಅನ್ನೋದನ್ನ ನಿಜವಾಗ್ಲೂ ನೋಡ್ಕೊಂಡು ಕಮೆಂಟ್ ಮಾಡಿ, ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಾನು ಹಾಕೋ ವೀಡಿಯೋಸ್ ನಿಮ್ಗೆ ಬರ್ತಾ ಇರ್ತದೆ. ಹಂಗಾಗಿ ನಾನು ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಿರ್ತೀನಿ, ನೋಡಿ ಎಲ್ಲರೂ. Thank you all my friends.